Subscribe ಮಾಡಿ Basic Tutorials for You YouTube Kannada channel ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ.
ಹಾಯ್ ಫ್ರೆಂಡ್ಸ್, ಮತ್ತು basic tutorials for YouTube Kannada ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋ, ನಾವು ನಮ್ಮ ಮೊಬೈಲಲ್ಲಿ ಯೂಶುವಲಿ ಏನು ಮಾಡ್ತೀವಿ, ಒಂದೊಂದು ಅಪ್ಲಿಕೇಶನ್ ಯೂಸ್ ಮಾಡಿದ್ರೆ ಮತ್ತೊಂದು ಅಪ್ಲಿಕೇಶನ್ ನಾವು ಯೂಸ್ ಮಾಡಬೇಕಂದ್ರೆ ಅದನ್ನು ಮಿನಿಮೈಸ್ ಮಾಡಿ ಮತ್ತೆ ಓಪನ್ ಮಾಡಿ ನಾವು ಅಪ್ಲಿಕೇಶನ್ ಯೂಸ್ ಮಾಡ್ತೀವಿ. ಬಟ್ ನಾವೀಗ ಸಪೋಸ್ ಒಟ್ಟಿಗೆ ಯೂಟ್ಯೂಬ್ ನೋಡಬೇಕು, ಒಟ್ಟಿಗೆ ಮೆಸೇಜ್ ನೋಡಬೇಕು, ಒಟ್ಟಿಗೆ ಕ್ಯಾಲ್ಕುಲೇಟರ್ ಯೂಸ್ ಮಾಡಬೇಕು ಅಥವಾ ಒಟ್ಟಿಗೆ ಕ್ಯಾಮರಾ ಯೂಸ್ ಮಾಡಬೇಕಂದ್ರೆ ಒಂದೇ ಜಾಗದಲ್ಲಿ ಒಂದೇ ಟೈಮಲ್ಲಿ ನಮಗೆ ಒಂದು ಆ ಸ್ಕ್ರೀನ್ ಒಳಗಡೆ ಮಾಡೋಕ್ಕಾಗ್ತಾರಲ್ಲ. ಅಂಥ ಟೈಮಲ್ಲಿ ನಾವು ಮಲ್ಟಿಪಲ್ ಆ್ಯಕ್ಷನ್ಸ್ನ ಅಂದರೆ ಮಲ್ಟಿಪಲ್ ಟಾಸ್ಕ್ನ ಒಂದೇ ಸರಿ ಯಾವ ಥರ ಮಾಡೋದನ್ನೋ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇಲ್ಲಿವರೆಗೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣಿಸ್ತಿರೋಂಥ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. ನಮ್ಮ ಮುಂದಿನ ಎಲ್ಲ technical related, tutorials related, apps related ವಿಡಿಯೋಗಳನ್ನ ನಿಮ್ಮ ಇಮೇಲ್ಗೆ ಬರೋ ಥರ ಮಾಡ್ಕೊಳ್ಳಿ. ಓಕೆ, ಈಗ ನಾವು ಸ್ಟಾರ್ಟ್ ಮಾಡೋಣ. ಪ್ಲೇಸ್ಟೋರ್ ಓಪನ್ ಮಾಡಿ, ಆ ನಂತರ ಇಲ್ಲಿ ಮಲ್ಟಿ ಟಾಸ್ಕಿಂಗ್ ಅಂತ ಟೈಪ್ ಮಾಡಿ ನಿಮಗೆ ಈ ಥರ ಲೋಗೋ ಇರೋ ಒಂದು ಅಪ್ಲಿಕೇಶನ್ ಕಾಣುತ್ತೆ. ಇದು 4 MB application ಇದೆ, 500,000 ಡೌನ್ಲೋಡ್ಸ್ ಆಗಿದ್ದಾವೆ. ಓಕೆ, ಇದಾದ ನಂತರ ಓಪನ್ ಮಾಡ್ತೀನಿ. ಓಪನ್ ಮಾಡಿದ್ರೆ ನಿಮಗೆ ಅಲ್ಲಿ ಅಲೋ ಅಂತ ಕೇಳುತ್ತೆ. ಚೆಕ್ ಮಾಡಿಕೊಂಡು ನೀವು ಅಲೋ ಮಾಡೋದ್ರ ಮೂಲಕ ನೀವು ಅದಕ್ಕೆ ಅಲೋ ಪರ್ಮಿಷನ್ ಕೊಡೋಕ್ಕಾಗುತ್ತೆ. ಮತ್ತು ಇಲ್ಲಿ ಸುಮಾರಷ್ಟು ಸೆಟ್ಟಿಂಗ್ಸ್ ಇದೆ, ಈ ಸೆಟ್ಟಿಂಗ್ಸ್ನ ನೀವು ಸೆಟ್ ಮಾಡ್ಕೊಬೋದು. ಸರಿ, ನೀವು ಸೆಟ್ಟಿಂಗ್ಸ್ ಎಲ್ಲ ಚೇಂಜ್ ಮಾಡಿದ ನಂತರ ಇದನ್ನು ಮಿನಿಮೈಸ್ ಮಾಡ್ತೀನಿ. ಈಗ ನಾನು ಫಸ್ಟು ಯಾವುದಾದ್ರೂ ಒಂದು ಟಾಸ್ಕ್ನ ಓಪನ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ MX ಪ್ಲೇಯರ್ನ ಓಪನ್ ಮಾಡ್ತೀನಿ. ಓಕೆ, MX player open ಆಗ್ತಿದ್ದಾಗ ನನಗೆ ಬೇರೆದು ನೋಡಬೇಕು ಅಂತ ಬರುತ್ತೆ. ಆವಾಗ ಏನು ಮಾಡ್ತೀನಿ, ಜಸ್ಟ್ ನೀವು ರೈಟ್ ಸೈಡಿಂದ ಈ ಥರ ಕರ್ಸರನ್ನು ಲೆಫ್ಟ್ ಸೈಡಿಂದ ರೈಟ್ ಸೈಡ್ಗೆ ಅಂದರೆ ಸಾಕು, ನಮಗಿಲ್ಲಿ ಮಲ್ಟಿಪಲ್ ಟಾಸ್ಕ್ ಬರುತ್ತೆ. ಫಾರ್ ಎಕ್ಸಾಂಪಲ್ ಈಗ ನೋಡಿ, ನಾನು ಕ್ಯಾಲ್ಕುಲೇಟರ್ ಯೂಸ್ ಮಾಡಬೇಕಂದ್ರೆ ಕ್ಯಾಲ್ಕುಲೇಟ್ರು, ಇಲ್ಲಿ ಕ್ಯಾಲ್ಕುಲೇಟರ್ ಕಾಣ್ತಿದೆ. ನಾವೇನು ಬೇಕಾದ್ರೆ ಅದನ್ನು ಹಿಂದೆ ಬ್ಯಾಕ್ ಎಂಡಲ್ಲಿ ಅದು ರನ್ ಆಗ್ತಿದ್ರು ನಮ್ಮ ಪಾಡ್ ನಾವು ನೋಡ್ಬೋದು. ಮತ್ತೆ ನಾವು ನೋಡಬೇಕಂದ್ರೆ ಲೆಫ್ಟ್ ಸೈಡಿಂದ ರೈಟ್ ಸೈಡ್ಗೆ ಈ ಥರ ಇಡೀ ಸ್ಕ್ರೀನ್ ಅಂದರೆ ಇದು ಓಪನ್ ಆಗುತ್ತೆ. ಇದು ಓಪನ್ ಆದ ನಂತರ ನೀವು ಬೇಕಾದ್ರೆ ಇಂಟರ್ನೆಟ್ ಚೆಕ್ ಮಾಡ್ಬೋದು, ಮ್ಯಾಪ್ ನೋಡ್ಬೋದು, music player, okay, text pad, translator, ನಿಮ್ಮಲ್ಲಿ ಬೇರೆ ಬೇರೆ ಅಪ್ಲಿಕೇಶನ್ಸ್ ಏನೇನಿದೆ ಅಷ್ಟನ್ನು ನೀವು ಡ್ರಾಪ್ ಜಸ್ಟ್ ಎಳೆದು ಹಿಂಗೆ ಟಚ್ ಮಾಡಿದ್ರೆ ಅದು ಈ ಕಡೆ ಬರುತ್ತೆ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಾನೀಗ ಕ್ಯಾಲೆಂಡ್ರನ್ನ ಹಾಕ್ತೀನಿ. ಓಕೆ, ಜಸ್ಟ್ ಕ್ಲಿಕ್ ಮಾಡಿದೆ, ಕ್ಯಾಲೆಂಡ್ರ್ ಬಂತು. ಓಕೆ, ನಿಮ್ಗೆ ಯಾವ್ದನ್ನ ಎಲ್ಲಿ ಬೇಕೋ ಸೆಟ್ ಮಾಡಿ ಈ ಥರ ಅಡ್ಜಸ್ಟ್ ಮಾಡಿಕೊಂಡು ನೀವು ನಿಮ್ಮ ಒಂದು ಮಲ್ಟಿಪಲ್ ಟಾಸ್ಕ್ನ ಒಂದೇ ಸ್ಕ್ರೀನಲ್ಲಿ ಮಾಡ್ಬೋದು. ತುಂಬ ಯೂಸ್ಫುಲ್ ಆಗುತ್ತೆ ಮಲ್ಟಿಪಲ್ ಟಾಸ್ಕ್ ಯೂಸ್ ಮಾಡೋಂಥವ್ರಿಗೆ. ಅಂದರೆ ಇದರಿಂದ ಯೂಸ್ ಏನಪ್ಪ ಅಂದರೆ, ನಾವು ಒಂದೇ ಸ್ಕ್ರೀನ್ ಒಳಗಡೆ ಮಲ್ಟಿಪಲ್ ಟಾಸ್ಕ್ನ ಯಾವುದನ್ನು ಮಿನಿಮೈಸ್ ಮಾಡದೆ ಒಟ್ಟಿಗೆ ಮಾಡೋಕ್ಕೆ ಭಾಳ ಯೂಸ್ಫುಲ್ ಆಗುತ್ತೆ. ನೀವು ಬೇಕಂದರೆ ಇದನ್ನು ಎಕ್ಸ್ಟ್ರಾ ಡ್ರಾಗ್ ಮಾಡ್ಬೋದು, ಈ ಥರ ದೊಡ್ಡದು ಮಾಡ್ಕೊಬೋದು, ಸಣ್ಣದು ಮಾಡ್ಕೊಬೋದು. ಓಕೆ ಫ್ರೆಂಡ್ಸ್, ಇದಿಷ್ಟು ನಾವು ಒಂದು ಮೊಬೈಲ್ ಒಳಗಡೆ ಮಲ್ಟಿಪಲ್ ಸ್ಕ್ರೀನ್ನ ಅಟ್ ಎ ಟೈಮ್ ಯಾವ ಥರ ನೋಡೋದಂತ ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೆಳಗಡೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಏನೇ ಸಲಹೆ ಸೂಚನೆಗಳಿದ್ರು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಯಾವಾಗ ನಿಮ್ಗೆ ರಿಪ್ಲೈ ಮಾಡೋಕ್ಕೆ ರೆಡಿ ಇರ್ತೀನಿ. Thank you for watching. Take care. Bye.
ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. ಫೇಸ್ಬುಕ್ ಪೇಜ್ ಇದೆ ಮತ್ತು ಟ್ವಿಟರ್ ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೋದು.